ನೋಡಿ ಗಾಯ್ಸ್, ವಿಮಲ್ ತಿಂದು ತಿಂದು ಅಲ್ಲೆಲ್ಲ ಕೆಂಪಗಾಗವೆ.
ನೋಡಿ, ಇದು last trip. Let's go. Hi hello ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೇತನ್ ಲಾಗ್. ಎಲ್ಲರಿಗೂ ಬೆಳಗಿನ ಶುಭೋದಯಗಳು ಅಂತ ಹೇಳ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಆಲ್ಮೋಸ್ಟ್ ನಮ್ಮ ಸುತ್ತಮುತ್ತ ಹಳ್ಳಿಗಳು ಸುತ್ತೆಲ್ಲವ ಬೆಳಗ್ಗೆ ಅವ್ರ ದಿನ ಸ್ಟಾರ್ಟ್ ಆಗದೆ ಹಾಲು ಕರಿಯೋದ್ರಿಂದ. ಹಾಲು ಕರ್ ತಂದೋಗಿ ಡೈರಿ ಹಾಕಿದ ಮೇಲೇನೆ ಅವ್ರದ್ದು ಏನೇ ಇದ್ರು ಕೆಲಸ ಮುಗಿಸ್ಕೊಳೋದು. ಹಂಗಾಗಿ ನಾನು ಬಂದಿನಿ ಹಾಲ್ಕರ್ ಡೈರಿ ಹಾಕೋಣ ಅಂತ. ಚಳಿ ಮಾತ್ರ ಕಮ್ಮಿ ಆಗ್ತಾರೆ ಅಯ್ಯಪ್ಪ, ಇನ್ನು ಕವಳನೇ ಹೋಗಿಲ್ಲ. ಚಳಿ ಚಳಿ ತಾಳೇನು ಈ ಚಳಿಯ. ಹಾಲು ಕರಿಯೋದು ಈಗ. Let's go. ನೋಡಿ, ನಮ್ಮ ಹಳ್ಳಿ ಕಡೆಯ ಟೈಮ್ ಮೇಲೆ ಈಗ ಏಳುವರೆ ಏಳು ಮುಕ್ಕಾಲು ಆಗಕ್ ಬಂದಿತ್ತಲ್ಲ, ಆದ್ರೆ ಇನ್ನು ಕವಳ ಹೋಗೇ ಇಲ್ಲ. ನೋಡಿ ಹೆಂಗಿದೆ ಹಂಗೆ ಕವಳ ಹಂಗೆ ಇನ್ನು ಬೀಳ್ತಾನೆ ಇದೆ ಕವಳ. ಬೆಳ ಬೆಳಗ್ಗೆ ಮಾತ್ರ ಕಮ್ಮಿ ಚಳಿ ಆಗಲ್ಲ, ಎದಣಕ್ಕೆ ಮನ್ಸಾಗಲ್ಲ ಹಾಲು ಕರಿಯೋಕ್ಕೆ. ಆದ್ರೆ ಏನ್ ಮಾಡ್ತಾರೆ, ವಿಧಿ ಇಲ್ಲ, ಎದಬೇಕು. ಹಂಗಾಗಿ ಎದಂಡು ಹಾಲು ಕರಿಬೇಕು. ಹಾಲೆಲ್ಲ ಕರ್ದಾತು, ಹೆಂಗೋ ಚಳಿ ಒಳಗೆ ಹಾಲು ಕರ್ದಾತು. ನಮ್ಮ ರಾಜುಗೂ ನೋಡಿ ಅನ್ನ ತಂದೀನಿ, ಹಾಲು ಅನ್ನ ಹಾಕಿ ನಮ್ಮ ರಾಜುಗೂ. ರಾಜ ನಮ್ಮ ಪಿಂಕಿ, ಪಿಂಕಿಗೂ ಹಾಲು ಕುಡ್ಸಾತು. ಪಿಂಕಿ ಬಾಯ್ ಪಿಂಕಿ, ಮನೆಗೆ ಹೋಗ್ತೀನಿ. ಹಾಲು ಕರ್ದತ್ತು ಈಗ, ಹಾಲು ತಂದು ಮನೆಗೆ ಹಾಕತ್ತೀಗ. ಓ ಈ ಚಳಿ ಒಳಗೆ ಎದನದೇ ಒಂಥರ ಕಣ ಮಾರ್ರೆ. ಏಳು ಗಂಟೆಗೆ ಅಲಾರಾಮ್ ಇಟ್ರಿ ಎದನ ಹೊತ್ತಿಗೆ ಏಳುವರೆ ಆಗೋಗುತ್ತೆ. ರೊಕ್ಕ ಆ ಕಡೆ ಈ ಕಡೆ ಗತ್ತಾಕಿ ಮಂಕಂಡು ಆ ಕಡೆ ಈ ಕಡೆ ಒಳ್ಳಾಡಿ ಎದನ ಹೊತ್ತಿಗೆ ಏಳುವರೆ. ಹಂಗೆ ಹಿಂಗೆ ಕರ್ದಿನಿ, ಎಂಟು ಗಂಟೆ ಆಗುತ್ತೆ ನೋಡಿ, ಇನ್ನೂ ಕಾಳು ಹೋಗೇ ಇಲ್ಲ ಚಳಿ ಇನ್ನೂ. ಅಯ್ಯಯ್ಯಪ್ಪ, ಮಧ್ಯಾಹ್ನದ ಹೊತ್ತು ನೋಡ್ರೆ ಉಚ್ಚ ಹೊಡ್ತಾ ಬಿಸಿಲು ಹೊಡಿತೈತೆ. ಈಗ ಬೆಳಗ್ಗೆ ಹೊತ್ತು ನೋಡ್ರೆ ಒಳ್ಳೆ ಉಚ್ಚ ಹೊಡ್ತಾ ಚಳಿ ಹೊಡಿತೈತೆ. ಈ ಚಳಿ ಒಳಗೆ ಹೆಂಗೆ ಎದನ ಕತೆ ಗೊತ್ತಿಲ್ಲ. ಆದರೆ ಎದ್ದು ಎದ್ದು ಹಾಲು ಕರಿಬೇಕು ದಿನ. ಹಾಲು ತಗೊಂಡೋಗ್ತೀನಿ ಈಗ, ತಂದು ಮನೆಗಿಟ್ಟು ಡೈರಿ ಹಾಕ್ಬೇಕು. ಸೂರ್ಯ ನಮ್ಮ ನಾಯಿ ಕರ್ಕೊಂಡು ಈಗ ನಮ್ಮ ಗುಡ್ದೊಲ್ದಾಗೆ ಬೇಸಿಗೆ ಜೋಳ ಹಾಕಿವಿ ದನಿಗೆ. ಬೇಸಿಗೆ ಜೋಳ ನೋಡೋಣ ಅಂತ ಬಂದೀವಿ ಈಗ. ನಾನು ನಮ್ಮ ಅಪ್ಪಾಜಿ ಬಂದೀವಿ ಈಗ. ಬಾ. ಹಾಂ ಹ್ಞೂ ಎಲ್ಲಿ? ಹಾಂ ಕಾಣಂಗಿಲ್ಲ, ಎಲ್ಲ ನವಿಲಿತಂತೆ, ತೋರಿಸ್ತೀನಿ. ಹ್ಞೂ ಅಲ್ಲಿ ನೋಡಿ ನವಿಲಿದೆ ನೋಡಿ ಹೊಲ್ದಾಗೆ. ಯಾರೋ ಬಿಟ್ಟು ಯಾವನ ಯಾವಳ ಅಟ್ಕಲ್ ನನ್ನ ಮಕ್ಳು ಇಲ್ಲೇ ಇದಾವೆ. ಓ ಇದು ಹೆಣ್ಣು. ಯಾಕಮ್ಮಿ ಹೊಲಕ್ ಬಂದ್ಯಾ? ಅಲ್ಲೊಂದು ಇಲ್ಲೊಂದು. ನಮ್ಮೂರಿಗೆ ಇಲ್ಲಿಂದ ಸೀದಾ ಇಲ್ಲಿ ಮುಂದೆ ನೋಡಿದ್ರೆ ಕಲತಿಗಿರಿ ಕಾಣುತ್ತೆ, ಕಲತಿಗಿರಿ ಫಾಲ್ಸ್ ಕಾಣುತ್ತೆ. ಈಗ ಕಾಣ್ತಾ ಇಲ್ಲ ಅಷ್ಟೇ, ಮೋಡ ಐತೆ ಅಲ್ಲಿ, ಕವಳ ಬೀತಲ್ಲ. ಹಂಗಾಗಿ ಸಂಜೆ ಹೋಗ್ತಾ ಹೋಗ್ತಾ ಒಂದು ಮೂರು ನಾಲ್ಕು ಗಂಟೆ ಹನ್ನೆರಡು ಗಂಟೆ ಮೇಲೆ ಕಾಣುತ್ತೆ ಒಟ್ಟು. ಇಲ್ಲೇ ಜೋಳ ನೋಡ್ಕೊಂಬರಕ್ಕೆ ಹೋಯ್ದು ಟೈಮಲ್ಲೇ ಹನ್ನೊಂದು ಗಂಟೆ ಬಟ್ಟಿಗಾಯ್ತು. ಹಂಗಾಗಿ ಮನೆಗೆ ಹೋಗಿ ಊಟ ಮಾಡೋಣ ಅಂತ ಮನೆಗೆ ಬಂದು ಊಟ ಎಲ್ಲ ಮಾಡಾತು. ಈಗ ದನ ಕಟಾಕಿ ಅಲ್ಲಿ ಮೇಗ್ಲೊಲಕ್ಕೆ ಜೋಳ ಬರೆಯೋಕೆ ಹೋಗ್ಬೇಕು. ಜೋಳ ಬರೆಯೋಕೆ ಹೋಗಿದ್ದಾರೆ, ಜೋಳ ಬರೆಯೋಕೆ ಹೋಗ್ಬೇಕು ಈಗ. Hi dude, what's up?
ದನ ಬಿಸ್ಕೊಂಡು ಹೋಗ್ತಿದ್ವಿ ಈಗ ದನ ಕಟ್ಟಕ್ಕೆ. ಮಧ್ಯಾಹ್ನ ಹೆಂಗೋ ಜೋಳ ಸುರಿಯಕ್ಕೆ ಬರ್ತೀವಲ್ಲ ಗಾಡಿಗೆ, ಆವಾಗ ಇಟ್ಕೊಂಬಂದು ಕಟ್ಟಕ್ಕದು ನೀರು ಕುಡಿಸಿ. ಈಗ ದನಗಳನ್ನೆಲ್ಲ ಶೆಡ್ಡಿಂದ ಇಟ್ಕೊಂಬಂದು ಕಟ್ಟಿವಿ ಹೊಲಕ್ಕೆ. ಸೆಪ್ಪೆ ಮುರಿದಾಯ್ತಲ್ಲ, ಜೋಳ ಮುರಿದಾಯ್ತಿಲ್ಲ ಎಲ್ಲವ, ಹಂಗಾಗಿ ಹ್ಞೂ ಅಲ್ಲಿತ್ತು ಇಲ್ಲೆಲ್ಲ ಮುಂದಕ್ಕೆ ಹಾಕಿ ನೋಡು ಕಟ್ಟಿವಿ. ಈಗ ಬೇರೆ ಹೊಲ್ದ ಜೋಳ ಮುರಿತೀವಿ ನಮ್ಮ ಹೊಲ್ದಾಗೆ, ಇನ್ನೊಂದು ಹೊಲ್ದಾಗೆ ಆ ಜೋಳ ಮುರಿಯೋಕೆ ಹೋಗ್ಬೇಕು ಈಗ. ಇಲ್ಲೆಲ್ಲ ಹಾಕಿದೆ ನೋಡು. ಜೋಳ ಮುರಿಯೋ ಟ್ಯಾಕ್ಟ್ರಿ ಇದ್ರೆ ಅವರು ಟ್ಯಾಕ್ಟ್ರಿಲೇ ಹರ್ಕೊಂತಾರೆ, ಇಲ್ಲಾಂದ್ರೆ ಬೇರೆ ಟ್ಯಾಕ್ಟ್ರಿ ಕರ್ಸ್ಕೊಂಬಂದು ಬಾಡಿಗೆ ಹಾಕೊಂಡು ಹೋಗ್ತಾರೆ. ನಾವು ನೋಡಿ ನಾವು ನೋಡಿ ಪಂಟ್ರು ನಾವು ನಮ್ಮ ಹಾಲಿನ ಕಡೆಯಲ್ಲಿ ಇರ್ತಿದ್ವಿ ಜೋಳ ಹೊಲದೊಳಗೆಲ್ಲ ಹೊಡೆಯೋದು, ಹೊಡಿತಿರೋದೇ ಹೊಲದೊಳಗೆಲ್ಲ ಸದಿ ಮಗ ಅಂತ ಜೋಳದೊಳಗೆ ಹೊಡೆಯೋದು, ಹಾಕೊಳೋದು ಚೀಲವ ತಂದು ಇಳಿಸ್ಬರೋದು. ನಮ್ಮ ಮನೇನು ಅವ್ರಿಗೆ ಬಾಡಿಗೆ ಕೊಡೋ ದುಡ್ಡಾಗ ನಮ್ಮ ಗಾಡಿನೇ ಲೋನ್ ಕಟ್ಬೋದು ಅಂತ ಗಾಡಿಲೇ ಹೊಡಿತೀನಿ. ಅದಕ್ಕೆ ನಾವು ಗಾಡಿಲಂತೂ ಆರಾಮಾಗಿ ಹೊಡಿತಿದ್ವಿ. ಎಲ್ಲ ಒಂದೊಂದು ಅವಸರ ಒಂದೊಂದ್ಸತಿ ಸಿಗಾಕಣತ್ತೆ ರೋಲ್ ಹೊಡೆದಾಗ ತೊಳ್ಳೋದು ಮುಂದೆ.
Six and a half hours later.
Load ಮುರ್ದೈತಿ ಈಗ ಗಾಡಿ ಆಗೋ ಅಷ್ಟು. ಈಗ ಅವನೀಗ ನಮ್ಮ ಗಾಡೀಲಿ ತುಂಬ್ಕೊಂಡೋಗಿ ಸುರಿದು ಬರ್ಬೇಕು. Let's go. ಈಗ ಹೊತ್ಕೊಂಬಂದು ಹೊತ್ಕೊಂಬಂದು ಗಾಡಿ ಹಾಕ್ಬೇಕು. ಈಗ ಗಾಡಿ ಹಾಕೊಂಡಾಗ ಲೋಡ್ ಮಾಡ್ಬೇಕು. ಈಗ ಇಲ್ಲಿಂದ ಹೊತ್ಕೊಂಡೋಗಿ ಗಾಡಿ ಜೋಡಿಸೋದು. ನಮ್ಮ ಈಗ ಬಂದನಿ ಜ್ಯೂಸ್ ಬಂದೈತೆ, ಬಿಂದು ಜೀರಾ ಕುಡ್ದು ಒಳ್ಳೆ ಜೀರಾ ಅನ್ಕೊಂಡು ಒಳ್ಳದೆ. ಈ ಹೊಲದಲ್ಲಿ ಹೆಂಗೆ ಆಯ್ತು ಅಂದ್ರೆ ಕರೆಕ್ಟಾಗಿ ಮಟ್ಟನೇ ಇಲ್ಲ ರೋಡು. ಅದ್ರಲ್ಲ ಹೊಡೆದೆ ನೋಡಿ ಹೆಂಗೆ ಮಂಕಂದಿದ್ದು ಗಾಡಿ ಒಂದ್ ಕಡೆಗೆ ಹಿಂಗಾಯ್ತು ಮಂಕಂದಿದ್ದು ಗಾಡಿ ಒಂದ್ ಕಡೆಗೆ. ಇಷ್ಟು ತುಂಬಿ ಇನ್ನೂ ಇನ್ನೂ ಇದೆ ಬೇಜಾನು. ಒಂದು ಇನ್ನೊಂದು ಹತ್ತು ಹದಿನೈದು ಚೀಲ ಹಾಕೊಂಡು ಹೋಗಿ ಇಳಿಸ್ಬರ್ಬೇಕು. ಆಮೇಲೆ ನೆಕ್ಸ್ಟ್ ಟ್ರಿಪ್ಪಿಗೆ ಎಲ್ಲ ಅವನು ತುಂಬ್ಕೊಂಡು ಹೋಗೋದು. ಗಾಡಿ ಫುಲ್ ಓಡಾಗ್ಬಿಟ್ಟೈತೆ. ಇಷ್ಟು ಹಾಕೊಂಡು ಹೋದ್ರೆ ಅಲ್ಲಿ ಹೊಲ್ದಾಗ ಹಿಡಿಯಲ್ಲ, ಹಂಗಾಗಿ ಇಷ್ಟು ಹಾಕೊಂಡಿವಿ. ಈಗ ತಗೊಂಡು ಹೋಗ್ಬೇಕು ಸುರ್ದು ಬರ್ಬೇಕೆ. ಅಲ್ಲಿ ಮುರಿತೇರೆ ಇನ್ನೊಂದು ಸ್ವಲ್ಪ ಐತೆ, ಅಲ್ಲಿಂದ ಅಲ್ಲಿವ್ರಿಗೆ ಏಕ ಸ್ವಲ್ಪ ಒಂದು ಇಪ್ಪತ್ತು ಸಾಲ ಇದಾವೇನಪ್ಪ ಏಕ. ಇವಾಗ ತಗೊಂಡೋಗಿ ಸುರಿದು ಬರ್ಬೇಕು. ಬಾಟ್ಲಿ ಬಾಟ್ಲಿ ತಿಕ್ಕಳ. ನಮ್ಮ ಗಾಡಿಗೆ ಯಾಕೆ ಇಷ್ಟು ಲೋಡ್ ಮಾಡಿವಿ ಅಂದರೆ ನೋಡಿ, ಇದೊಂದು ಅಪ್ಪಿದೆಯಲ್ಲ, ಇದೊಂದು ಅಪ್ಪಿಂದ ಮಾತ್ರ ಅಷ್ಟು ಲೋಡ್ ಮಾಡಿದ್ವಿ. ಇಲ್ಲ ಅಂದರೆ ಇವರು ತುಂಬ ತುಂಬ್ಕೊಂಡು ಹೋಗ್ತಿದ್ದು. ಬೇಡ ಹೆಂಗೋ ನಮ್ಮದೇ ಗಾಡಿ ಅಲ್ಲ ಅಂತ ಸ್ವಲ್ಪ ಸ್ವಲ್ಪ ತುಂಬ್ಕೊಂಡು ಹೊಡೆಯೋಣ ಅಂತ ಸ್ವಲ್ಪ ಸ್ವಲ್ಪ ತುಂಬ್ಕೊಂಡು ಹೊಡಿತಿದ್ದೀವಿ.
ಐತಿ ಇಲ್ಲಿ ಈ ರೋಡು. ಲಾಸ್ಟ್ ಬಂದು ಹಿಂಗೆ ಸ್ಟ್ರೈಟ್ ಆಗಿ ರಿವರ್ಸ್ ಬಂದು ತಂದು ಹೊಡ್ದೀನಿ ಈಗ ಗುಡ್ಡಿಗೆ. ಇವೆಲ್ಲ ನೋಡಿ ನಮ್ಮ ಗಾಡಿಲೇ ಇರೋದು ಇವೆಲ್ಲವ.
What? Bro, what are you talking about, man?
ಟ್ಯಾಕ್ರಿಲೆಲ್ಲ ಬರೀ ನಮ್ಮ ಗಾಡಿಲೇ ಇರೋದು ನಮ್ಮ ಬ್ರದರ್ಸಾಗಿ. ಇವೆಲ್ಲವನ್ನು ಅನ್ಲೋಡ್ ಮಾಡಿ ಮತ್ತೆ ತುಂಬ್ಕೊಂಬರಕ್ಕೆ ಹೋಗ್ಬೇಕು ಈಗ. ಹಂಗಾಗಿ ಒಂದು ಅನ್ಲೋಡ್ ಮಾಡ್ಬೇಕೀಗ. ಬನ್ನಿ ಅನ್ಲೋಡ್ ಮಾಡೋಣ ಈಗ. ಫೈನಲಿ ಅಂತೂ ಇಂತೂ ಒಂದು ಅನ್ಲೋಡ್ ಮಾಡೀವಿ, ಖಾಲಿ ಮಾಡಾಕಿವಿ. ಈಗ ಕೆಳಗೆ ಬಿದ್ದು ಆಯ್ದು ಹಾಕಿದ್ವಿ, ಮುಗೀತು ಜೋಳ. ಈಗ ಮತ್ತಿನ್ನೊಂದು ಲೋಡಿಗೆ ಹೋಗ್ಬೇಕೀಗ.
Few moments later.
ನೋಡಿ ಇದು ಲಾಸ್ಟ್ ಟ್ರಿಪ್ಪು. ಹೋದ ಸತಿಗಿಂತ ಈ ಸತಿ ಜಾಸ್ತಿ ಇದೆ ತುಂಬಿವಿ. ಯಾಕೋ ಬೀಳಂಗೆ ಕಾಣ್ತೇವೆ, ನೋಡೋಣ ಹೆಂಗೆ ಬೀಳ್ತಾವೆಲ್ಲ ಅಂತ.
ಬ್ಲರ್ ಬ್ಲರ್ ಕಾಣಿಸ್ತೈತಿ.
ಹೆಂಗೆ
ನೋಡಿ ಗಾಯ್ಸ್, ವಿಮಲ್ ತಿಂದು ತಿಂದು ಅಲ್ಲೆಲ್ಲ ಕೆಂಪಗಾಗವೆ.
ಹ್ಮ್ ಈಗ ಅಲ್ಲಿಂದ ಎತ್ತಾರದೆ ಈಗ. Let's go.
Overload overload.
Last trip ಮಾತ್ರ ಸೈಕ ಹೊಡೆದು ಮಾತ್ರ. ಹಾ ನೋಡ್ರಿ, ಅಲ್ಲಿಂದ ಆಗ್ಲೇ ಹಿಂಗ್ ಹೋಗಿದ್ದ ಅಲ್ಲಿಗೆ, ಅಲ್ಲಿಂದ ಬರ್ತಾ ಬರ್ತಾ ಹಿಂಗ್ ಬಂದು ಹಿಂಗ್ ಬಂದು ಹಿಂಗ್ ಬಂದು ಹಿಂಗ್ ಹೋಗಿ ಇಲ್ಲಿ ಬಂದ್ಬಿಡ್ತು ಜಾರ್ಕೊಂಡು. ಏನ್ ನೋಡಿ ಫುಲ್ ಅಲ್ಲಿ ಕೊಡೋದು ಹಂಗೆ ಹೊಡ್ಕಂದೆ ಕರೆಕ್ಟಾಗಿ ಅಲ್ಲಿ ಬಂದಿತ್ತು. ಈಗ ಇದು ಲಾಸ್ಟ್ ಟ್ರಿಪ್ಪು. ಹಾಂ ನಮ್ಮ ಗಾಡಿ ಬ್ರದರ್ಸ್ ಅಂದ್ರೆ ಬ್ರದರ್ಸ್ ಮಾರ್ರೆ. ಇವತ್ತಿಂದು ಜೋಳ ಕೆಲಸ ಮುಗೀತು. ಇನ್ನೂ ಇದಾವೆ ಜೋಳ ಮರಿವು, ಆದ್ರೆ ಇವತ್ತಿನ ಕೆಲಸ ಮುಗೀತು ಅಷ್ಟೇ. ನೋಡ್ರಿ ಈಗಲೇ ಎಲ್ಲ ಕವಳ ಬಿಡೋಕೆ ಸ್ಟಾರ್ಟ್ ಆಗಿದೆ ಆ ಕಡೆ ಹಿಂದ್ಗಡೆ. ಏನೋ ಸೌಂಡ್ ಬೇರೆ ಆಗ್ತೈತಿ ಇಲ್ಲಿ ನೋಡಿ ಫ್ರೆಂಡ್ಸ್. ಗಾಡಿ ಸಿಗಾಕೊಂಡ್ಬಿಟ್ಟೈತಿ, ರೋಲ್ ಹೊಡಿತೈತೆ. ಹಂಗಾಗಿ ನಮ್ ಬಿಗ್ ಬ್ರೋ ಕರ್ಕೊಂಡ್ ಬಂದೀನಿ ಎಳ್ಸಕ್ಕೆ. ದಾರಿಲಿ ಹೋಗ್ತಾ ಇದ್ದ ಹೆಂಗೋ ಸಿಗ್ತಾ ಅಂತ ಎಳ್ಕೊಂಡ್ ಬಂದೀವಿ ಈಗ. ಆಗ ಗಾಡಿ ಕಟ್ಟಿಸ್ತಿದೀವಿ ಈಗ ಎಳಿಯಕ್ಕೆ. ಹಂಗ ಕಟ್ತೀನಿ. ಆಯ್ತು ಹ್ಮ್ ಕೆಂಚ ಬಿಗ್ ಬ್ರೋ ಬಿಗ್ ಬ್ರೋ ಬಂದ ಮತ್ತೆ ಎಳ್ಯಾಕೆ. ನಮ್ದು ನಾಲ್ಕು ದಿವಸ ಆಯ್ತು, ಅದಿನ್ನೂ ಮುಗ್ದೇ ಇಲ್ಲ. ಫಸ್ಟ್ ಲಾಟು.
ಹೋಗ್ಲಿ ಬನಾನ.
ಹ್ಮ್ ನೂಟ್ಲು ಮಾಡ್ಕ ಎಳ್ಕೊಂಡ್ ಹೋಗ್ತಾನ ಅವ್ನು ಫುಲ್ಲ. ಬಂತ ನೋಗ್ಲೇ ಬನಾನ ಸಾಕೆ. ಹೋಗ್ ಹೋಗ್ ಹೋಗ, ನೂಟ್ಲು ಮಾಡಿ ನೂಟ್ಲು ಮಾಡಿ ನೀನು. ಸಾಕ್ ಸಾಕ್ ಬಿಡಂಗ್ರೆ. ಹ್ಮ್
ಮುಂದಕ್ಕೆ ಹೋದ್ರೆ ಇದು ರಿವರ್ಸ್ ಕಟ್ ಮಾಡ್ಕೊ ಆಯ್ತಾ?
ಇದು ಇದೋಳು ಇದು. ಬಾ ಬಾ ಬಿಚ್ಚು ಹೇಳಲ್ಲ ಯಾರ್ ನೀ ಹೋಗು.
ಬಿಚ್ಕೊಂಡು ಎಳ್ಕೊಂಡ್.
ಹಂಗಂಗ ಎಳ್ದಾತ. ಈಗ ಮನೆಗೆ ಹೋಗ್ಬೇಕೀಗ. Bye, see you, good bye.